ನಮ್ಮ ಹೈದ್ರಾವಳಿ ಏಳ್ನೂರ ಎಪ್ಪತ್ತೊಂದನೇ ವರ್ಷದ ಉರುಸು ಕಾರ್ಯಕ್ರಮಕ್ಕೆ ನಡೆಸ್ತಾ ಇರುವ ಎಲ್ಲ ತಂಡದ ಮುಖಂಡರುಗಳೆಲ್ಲರಿಗೂ ಶುಭಾಶಯ ಕೊಡ್ತಾ ಇದ್ದೀನಿ ನಾನು ಮೊಟ್ಟ ಮೊದಲನೆಯದಾಗಿ ಮುಲುವಾಗಿ ಬಂದಾಗ ನಮ್ಮ ರಿಯಾಜ್ ಅವರು ಫಸ್ಟ್ ಈ ದರ್ಗಾಗೆ ಕರ್ಕೊಂಡು ಬಂದರು ಈ ದರ್ಗಾಗೆ ಬಂದು ನಮ್ಮ ಪವಿತ್ರವಾದ ಸ್ಥಳ ಹೇಳ್ಬಿಟ್ಟು ನನಗೆ ಹೇಳಿದೆ ಆವತ್ತಿಂದ ನಾನು ವರ್ಷ ವರ್ಷನೂ ಈ ದರ್ಗಾದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈಗ ಈ ತರ ಪ್ರತಿ ವರ್ಷನೂ ಹಬ್ಬ ಮಾಡ್ತಾ ಇದ್ರೆ ಎಲ್ಲ ಸಮುದಾಯದವರು ಒಂದು ಇಲ್ಲಿ ಈಗ ಒಳಗಡೆ ಎಲ್ಲ ಸಮುದಾಯದವರು ಇದ್ದೀವಿ ನಮಗೆ ದೇಶಕ್ಕೆ ಒಂದು ನಾವು ಒಂದಾಗಿದ್ದೀವಿ ಅಂತ ಒಂದು ಸೂಚನೆ ಸಂದೇಶವನ್ನು ಐಕ್ಯತೆಯನ್ನು ಕೊಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ಇದೇ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ಲು ನಮ್ಮಿಂದ ನಮ್ಮ ಮಂಜನವರಿಂದ ಮತ್ತು ನಮ್ಮ ಎಲ್ಲ ಮುಖಂಡರಿಂದ ನಿಮಗೆ ಯಾವ ರೀತಿ ಸಹಾಯ ಬೇಕೋ ನಾವು ಸಹಕಾರನೂ ಸಹಾಯನೂ ಎರಡನ್ನೂ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದೆ ನಿಮಗೆ ನಮ್ಮ ಎಲ್ಲ ತಂಡದವರೆಗೂ ನಿಮ್ಮ ಉರುಸ್ ಕಾರ್ಯಕ್ರಮ ಎಲ್ಲ ತಂಡದವರೆಗೂ ಒಳ್ಳೆಯದಾಗಲಿ ಅಂತ ನಾನು ಶುಭಾಶಯ ಕೊಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ